ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರದಂದು ಉಪಚುನಾವಣೆ ನಡೆಯಿತು. ಮುಖ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಶ್ರೀ ಸೋಮಲಿಂಗಪ್ಪ ಅಂಟರಠಾಣಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚುನಾವಣಾ ಅಧಿಕಾರಿಗಳಾಗಿ ನೇಮಕ ಆಗಿದ್ದರು. ಬೆಳಗ್ಗೆ 11 ಗಂಟೆಯಿಂದ ನಾಮಪತ್ರ ಸಲ್ಲಿಕೆ ಪ್ರಾರಂಭವಾಗಿದ್ದು, 1 ಗಂಟೆಯವರೆಗೆ ಒಟ್ಟು 6 ನಾಮಪತ್ರಗಳು ಸಲ್ಲಿಕೆ ಆಗಿದ್ದು, ನಂತರ ನಾಮಪತ್ರ ಪರಿಶೀಲನಾ ಅವಧಿಯಲ್ಲಿ ಒಂದು ನಾಮಪತ್ರ ತಿರಸ್ಕೃತಗೊಂಡಿದ್ದು, ಶ್ರೀಮತಿ ಹುಲಿಗೆಮ್ಮ ಹನುಮಂತ್ ವಡ್ಡರ್ ತಮ್ಮ ನಾಮಪತ್ರ ವಾಪಸ್ ಪಡೆದರು. ಅಂತಿಮವಾಗಿ ಕಣದಲ್ಲಿ 3 ಜನ ಅಭ್ಯರ್ಥಿಗಳು ಉಳಿದರು. ಒಟ್ಟು 14 ಜನ ಸದಸ್ಯ ಬಲದ ಪಂಚಾಯಿತಿಯಲ್ಲಿ ಶ್ರೀ ಶ್ರೀನಿವಾಸ್ ದೇನಪ್ಪ ರಾಠೋಡ್ ಒಟ್ಟು 8 ಮತಗಳನ್ನು ಪಡೆಯುವ ಮೂಲಕ ಜಯಭೇರಿ ಬಾರಿಸಿದರು. ಶ್ರೀ ರಮೇಶ್ ಜಾಧವ್ ಹಾಗೂ ಶ್ರೀ ದೊಡ್ಡಪ್ಪ ಕಾರ್ಬಾರಿ ತಲಾ 2 ಮತ್ತು 4 ಮತಗಳನ್ನು ಪಡೆದರು. ನಂತರ ಚುನಾವಣಾ ಅಧಿಕಾರಿಗಳಾದ ಶ್ರೀ ಸೋಮಲಿಂಗಪ್ಪ ಅಂಟರಠಾಣಿ ಇವರು ಶ್ರೀ ಶ್ರೀನಿವಾಸ್ ದೇನಪ್ಪ ರಾಠೋಡ್ ಇವರನ್ನು ಬಲಕುಂದಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರು ಎಂದು ಘೋಷಿಸಿದರು.